ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸದಾಶಿವರೆಡ್ಡಿ ಮೇಲೆ ಕಚೇರಿಯಲ್ಲಿ ಅವರ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಈ ಹಲ್ಲೆಯನ್ನ ಖಂಡಿಸಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ತುರ್ತು ಸಭೆಯನ್ನ ಮಾಡಿ, ಸಭೆಯಲ್ಲಿ ಸರ್ವಾನುಮತದಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಕೀಲರ ಸಂಘಗಳು ಕ- ಸಹ ಈ ಒಂದು ಹಲ್ಲೆಯನ್ನು ಖಂಡಿಸಿ ಹಲ್ಲೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ಮೌನ ಪ್ರತಿ ಪ್ರತಿಭಟನೆಯನ್ನು ಮಾಡಿ ಪ್ರತಿಭಟನೆಯನ್ನು ಮಾಡಿ ಏನು ತಪ್ಪಿಸ ಏನು ಅವನು ಹಲ್ಲೆ ಮಾಡಿದಾನೆ, ಅವನ ವಿರುದ್ಧ ಕ- ಶಿಕ್ಷೆ ಆಗ್ಬೇಕು, ಅವನ ಕಾನೂನು ಕ್ರಮ, ಅವನ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಈ ರೆಸೊಲ್ಯೂಷನ್ ನಮ್ಮ state Karnataka State Bar Council pass ಮಾಡಿದೆ. ಅದರಂತೆ ನಮ್ಮ Mulbagal ವಕೀಲರ ಸಂಘ ಈ ದಿವಸ ನ್ಯಾಯಾಲಯದಿಂದ ಹೊರಟು ಬೈಕ್ ರ್ಯಾಲಿ ಮುಖಾಂತರ ಮೌನ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಆಫೀಸ್ ನಾವು ಸೇರ್ಕೊಂಡಿದ್ದೀವಿ. ಈ ಮೂಲಕ ಘನ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇ ಇಷ್ಟೇ, ಈ ನಮ್ಮ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ನಿಲ್ಬೇಕು. ಯಾರು ಇಂಥ ಕೃತ್ಯಗಳಿಗೆ ಭಾಗಿಯಾಗ್ತಾರೋ ಅಂತ ವ್ಯಕ್ತಿಗಳ ವಿರುದ್ಧ ತೀವ್ರವಾದ ಕಠಿಣ ಕ್ರಮ ತಗೋಬೇಕು ಅಂತೇಳಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಮಾಡುವ ಮೂಲಕ ನಮ್ಮ ಮೀಡಿಯಾದವರು ಕೇಳ್ಕೊಳ್ಳೋದಿಷ್ಟೇ, ಇಂಥ ಹಲ್ಲೆಗಳು ಮರುಕಳಿಸಬಾರ್ದು ಅಂತ ಹೇಳಿ ಈ ಮೂಲಕ ನಾನು ತಿಳಿ ತಿಳಿಯೋಕೆ ಇಷ್ಟಪಡ್ತಾ ಇದ್ದೀನಿ.